ಹಾಯ್ ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್ ಇಲ್ಲಿ ನೋಡಿರಿ, ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಉತ್ತರ ಕರ್ನಾಟಕ ಸೈಡ್ ಹೆಸರು ಕಾಳು ಹುಳುಪಲ್ಯ ಅಂತ ಮಾಡ್ತಾರೆ. ಆ ಒಂದು ವಿಡಿಯೋನ ರೆಸಿಪಿನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಇಲ್ಲಿ ನೋಡಿರಿ, ಒಂದು ಬೌಲ್ನಷ್ಟು ನಾನು ಹೆಸರು ಕಾಳನ್ನ ಒಂದು 3 ವಿಸಲ್ನ ಸ್ವಲ್ಪ ಮೆತ್ತಗಾಗಂಗೆ ನಾನು ಕುದಿಸ್ಕೊಂಡೇನಿ. ಅದು ಬಂದಿರೋ ಕಟ್ಟನ್ನ ನಾನು ಈ ಥರ ಬಸ್ದು ಕಾಳು ಸಪ್ರೇಟು ಆಮೇಲೆ ಕಟ್ಟನ್ನ ಸಪ್ರೇಟಾಗಿ ಮಾಡಿ ಇಟ್ಕೊಂಡೇನಿ. ಹೆಸರು ಕಾಳಿಂದು ಉಸುಳಿ ಬೇರೆ ರೀ ಅದು ಮಾಡೋದು, ಅಂದರೆ ಉದುರು ಕಾಳು ಪಲ್ಯ ಬೇರೆ ಮಾಡೋದು. ಇದು ಹುಳುಪಲ್ಯ ಅಂತ ಯಾಕಂತವಪ್ಪ ಅಂತಂದ್ರೆ ಈ ಒಂದು ಪಲ್ಯನ ಸ್ವಲ್ಪ ಕಾಳನ್ನ ಮೆತ್ತಗೆ ಕುದಿಸ್ಕೊಂಡು ಸಿಂಪಲ್ಲಾಗಿ ಒಗ್ಗರಣೆ ಹಾಕೋದು, ಅದಕ್ಕೋಸ್ಕರ ಇದು. ಆಮೇಲೆ ಅಷ್ಟೇ ಟೇಸ್ಟಿಯಾಗಿ ಇರ್ತೈತಿ. ಆಮೇಲೆ ಬಿಸಿ ಬಿಸಿ ರೊಟ್ಟಿ ಜೊತೆಗೂ ಈ ಒಂದು ಪಲ್ಯ ಸೂಪರಾಗಿರ್ತೈತಿ. ಇಲ್ಲಿ ನೋಡಿರಿ, ಒಲೆ ಮೇಲೆ ಒಂದು ಬಾಣಲಿ ಇಟ್ಟು ಅದಕ್ಕೆ ಒಂದು 2ರಿಂದ 3 ಸ್ಪೂನಿನಷ್ಟು ಆಯಿಲ್ ಹಾಕಿ, ಆಯಿಲ್ ಕಾದಾದ್ಮೇಲೆ ರೀ ಇದಕ್ಕೆ ಒಂದು ಅರ್ಧ ಈರುಳ್ಳಿನ ನಾನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನ ಇದಕ್ಕೆ ಹಾಕ್ತಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬೇಕು. ಈ ಒಂದು ಪಲ್ಯಕ್ಕೆ ರೀ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗಲ್ಲ. ಆಮೇಲೆ ಕಡಿಮೆ ಕಡಿಮೆ ಹಾಕಿದ್ರೂ ಪಲ್ಯ ಅಷ್ಟೇ ಸೂಪರಾಗಿ ಆಗ್ತೈತಿ. ನೋಡಿರಿ, ನಾನು ಬರೀ ಒಂದು ಅರ್ಧ ಈರುಳ್ಳಿ ತಗೊಂಡೇನಿ ಅಷ್ಟೇ. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಏನೇನು ಹಾಕೋದು ಅಂತ ನಿಮಗೆ ತೋರಿಸ್ತೀನಿ. ನಮ್ಮ ಮನೇಲಿ ರೀ ಯಾವುದೇ ಒಂದು ಪಲ್ಯ ಮಾಡಲಿ ಸ್ವಲ್ಪ ಮಸಾಲೆ ಐಟಮ್ ಹಾಕೋದು ಕಡಿಮೆ, ಸಿಂಪಲ್ಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಹಾಕಿ ನಾವು ಎಲ್ಲ ಪಲ್ಯನೂ ಮಾಡೋದು. ನೋಡಿರಿ, ಇದು ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬಂದ ಮೇಲೆ ಇದಕ್ಕೆ ಒಂದು ಸ್ವಲ್ಪ ಅರಶಿನ ಪುಡಿ, ಆಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಿನಷ್ಟು ನಾನು ಅಚ್ಚ ಖಾರದ ಪುಡಿ ಹಾಕ್ಕಂತದೇನೆ ರೀ. ನಮ್ಮದು ಖಾರ ಪುಡಿ ಸ್ವಲ್ಪ ಖಡಕ್ ಐತಿ, ಹಾಗಾಗಿ ನಾನೊಂದು ಸ್ವಲ್ಪ ಕಡಿಮೆನೇ ಹಾಕ್ಕಂತದೇನೆ. ನಿಮ್ಮ ಮನೇಲಿ ಯಾವ ಥರ ಟೇಸ್ಟ್ ಐತೆ ಅದಕ್ಕೆ ತಕ್ಕಂಗೆ ನೀವು ಹಾಕ್ಯಳ್ರಿ. ಆಮೇಲೆ ಇಲ್ಲಿ ನೋಡಿರಿ, ಇದಕ್ಕೆ ಒಂದು ಅರ್ಧ ಸ್ಪೂನಿನಷ್ಟು ನಾನು ಕೊತ್ತಂಬರಿ ಕಾಳು ಪುಡಿ, ಅಂದ್ರೆ ಧನಿಯಾ ಪೌಡ್ರು, ಯಾವುದೇನು ಮಸಾಲ ಪೌಡ್ರು ಇರಲಿಲ್ಲಕ್ಕೂ ಪರವಾಗಿಲ್ಲ, ಧನಿಯಾ ಪೌಡ್ರು ಮಾತ್ರ ನಮ್ಮ ಮನ್ಯಾಗ ಎಲ್ಲದಕ್ಕೂ ಇರಲೇಬೇಕು ರೀ. ಹಾಗಾಗಿ ಒಂದು ಅರ್ಧ ಸ್ಪೂನಿನಷ್ಟು ನಾನು ಧನಿಯಾ ಪೌಡ್ರ್ ಹಾಕ್ಯಂಡೇನಿ. ಅದಾದಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಿನಷ್ಟು ಉಪ್ಪು ಹಾಕ್ಯಂಡೇನಿ. ಕಡಿಮೆ ಬಿತ್ತಪ್ಪ ಅಂತಂದ್ರೆ ಟೇಸ್ಟ್ ಮಾಡಿ ನೋಡಿ ಮತ್ತೆ ಹಾಕ್ಕಳ್ರಿ. ಈಗ ನೋಡಿರಿ, ನಾನು ಏನು ಕುದಿಸಿ ಇಟ್ಟಿದ್ನೆಲ್ಲ ಮೆತ್ತಗೆ ಹೆಸ್ರು ಕಾಳನ್ನ, ಅದನ್ನು ನಾನು ಇದಕ್ಕೆ ಹಾಕ್ಕೊಂಡು ಇದನ್ನು ನಿಧಾನವಾಗಿ ಕಲಸ್ಬೇಕ್ರಿ. ಫಾಸ್ಟಾಗಿ ಕಲಸೋದು ಅದನ್ನು ಮಾಡೋದು ಮಾಡಿದ್ರೆ ಮೊದಲೇ ಸ್ವಲ್ಪ ಮೆತ್ತಗೆ ಕುದ್ದಿರ್ತಾವಲ್ಲ, ಆಮೇಲೆ ಸ್ವಲ್ಪ ಇದು ಸ್ಮ್ಯಾಶ್ ಥರ ಆಗಿಬಿಡ್ತೈತಿ. ಹಾಗಾಗಿ ನಿಧಾನಾಗಿ ಇದನ್ನ ಕಲಿಸ್ಬೇಕು. ಈ ಒಂದು ಹೆಸರು ಕಾಳಿಂದು ಬಸ್ತಿರೋದಂಥ ಕಟ್ಟಿಂದು ಸಾರನ್ನ ನಾನು ಅದನ್ನು ಸಿಂಪಲ್ಲಾಗಿ ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮಗೆ ತೋರಿಸ್ತೇನೆ ರೀ. ಈ ಒಂದು ಹೆಸರು ಕಾಳಿನ ಕಟ್ಟು ಆಮೇಲೆ ಈ ಹೆಸರು ಕಾಳು ಪಲ್ಯ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದಪ್ಪ ಅಂತಂದ್ರೆ ದೇಹಕ್ಕೂ ತಂಪು, ಆಮೇಲೆ ನಮ್ಮ ಕಡೆಗೆ ಕರೆ ಹೆಸ್ರು ಕಾಳು ಅಂತ ಸಿಗ್ತೈತೆ ರೀ. ಆ ಒಂದು ಕರೆ ಹೆಸ್ರು ಕಾಳಿಂದ ಏನೇನು ಯೂಸಸ್ಸು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೇನೆ. ಆಮೇಲೆ ಈ ಒಂದು ಹೆಸ್ರು ಕಾಳು ಕಟ್ಟಿನ ಸಾರನ್ನು ನಾನು ಸಿಂಪಲ್ಲಾಗಿ ಅದನ್ನು ಮಾಡಿ ತೋರಿಸ್ತೇನೆ, ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೇನೆ ರೀ ಅದನ್ನ. ಇಲ್ಲಿ ನೋಡಿರಿ, ಒಂದು ಸ್ವಲ್ಪ ಅದೇನು ಕುಕ್ಕರ್ ಎಲ್ಲ ಹಾಕ್ಕೊಂಡಿದ್ನಲ್ಲ ಅದಿಷ್ಟನ್ನು ನಾನು ಸ್ವಲ್ಪ ವಾಶ್ ಮಾಡ್ಕೊಂಡು ಒಂದು ಅರ್ಧ ಲೋಟದಷ್ಟು, ಅಂದ್ರೆ ಟೀ ಕುಡಿ ಅರ್ಧ ಲೋಟದಷ್ಟು ನೀರನ್ನ ನಾನು ಇದಕ್ಕೆ ಹಾಕ್ಕೊಂಡೇನಿ. ಯಾಕಂತಂದ್ರೆ ಸ್ವಲ್ಪ ಉಪ್ಪು ಖಾರ ಅದೆಲ್ಲ ಹಾಕಿರ್ತೈತಲ್ಲ, ಅದೆಲ್ಲ ಮಿಕ್ಸ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಒಂದು 2ರಿಂದ 3 ನಿಮಿಷ ಕುದಿಸ್ತೀನಿ. ಇದನ್ನೇನು ಜಾಸ್ತಿ ಕುದಿಸೋ ಅಂಥ ಅವಶ್ಯಕತೆ ಬರಲ್ರಿ, ಯಾಕಂತಂದ್ರೆ ಮುಂಚೆನ ಕಾಳೆಲ್ಲ ಚೆನ್ನಾಗಿ ಕುದಿಸ್ಕೊಂಡು ಬಿಟ್ಟಿರ್ತವಲ್ಲ, ಹಾಗಾಗಿ ಒಂದು 2ರಿಂದ 3 ನಿಮಿಷ ಕುದಿಸ್ಬಿಟ್ರೆ ಸಾಕು. ಇದು ಇದೇ ಥರನ ಒಂದು ಸ್ವಲ್ಪ ನೀರು ನೀರು ಥರ ಅಳಕ ಥರನ ಇರ್ಬೇಕ್ರಿ ಇದು, ಅಂದ್ರೆ ತಿನ್ನಕ್ಕೆ ಟೇಸ್ಟ್. ಇಲ್ಲಿ ನೋಡಿರಿ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡೋವಂಥ ಹೆಸರು ಕಾಳಿನ ಹುಳು ಪಲ್ಯ ರೆಡಿ ಆಗೈತಿ. ಇದನ್ನು ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಇಲ್ಲ ಅಂತಂದ್ರೆ ಖಡಕ್ ರೊಟ್ಟಿ ಜೊತೆಗೆ ಇದನ್ನು ಹಚ್ಕೊಂಡು ಪಕ್ಕದಾಗ ಈರುಳ್ಳಿನ ತಿನ್ಕೊಂಡು ಜೊತೆಗೆ ತಿಂತಾಯಿದ್ರೆ ಸೂಪರ್ ಕಾಂಬಿನೇಷನ್ ರೀ. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಹೊಸದಾಗಿ ಯಾರು ನೋಡೋರಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ವೀಡಿಯೋಸು ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗನ್ರಿ. ಅಲ್ಲಿ ತನಕ ನಿಮಗೆಲ್ಲ ಧನ್ಯವಾದಗಳು.